ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಪ್ರೇಮ ಕಾವ್ಯ ಧಾರಾವಾಹಿ ಇವತ್ತಿನ ಸಂಚಿಕೆನ ನೋಡ್ಕೊಂಡು ಬರೋಣ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರೇಮ ಮತ್ತು ಕಾವ್ಯ ಇಬ್ಬರಿಗೂ ಕೂಡ ತಾಳಿಶಾಸ್ತ್ರನ ಇಟ್ಕೊಂಡಿರ್ತಾರೆ. ಅದೇ ರಾಮ್ ಇನ್ನೂ ಕೂಡ ಬಂದಿರಲಿಲ್ಲ. ಆಗ ಕಾವ್ಯ ಅವ್ರ ತಂದೆ ಯಾವಾಗಲೂ ರಾಮ್ ಇದೇ ಇರುತ್ತೆ, ಅವನು ಇರು ಯಾವಾಗಲೂ ಇದೇ ರೀತಿ ಮಾಡೋದು, ಅವ್ನಿಗೊಂದು ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ಲ ಅವನಿಗೆ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಪ್ರೇಮ, ಅಪ್ಪ ಏನಾಗಲ್ಲ, ಬಂದೇ ಬರ್ತಾರೆ, ನೀವು ಸುಮ್ಮನೆ ಇರಿ ಆಯಿತಾ, ನೀವು ಯಾಕೆ ಈ ಥರ ಬೈತಾ ಇದ್ದೀರಾ ರಾಮ್ನ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅಮ್ಮ ಫೋನ್ ಕೂಡ ಮಾತಾಡ್ತಾರೆ. ಒಂದು ನಿಮಿಷ ತಡೀರಿ, ನಾನು ಕಾಲ್ ಮಾಡ್ತೀನಿ ರಾಮ್ಗೆ ಅಂತ ಹೇಳ್ತೀನಿ. ರಾಮ್ ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಿರ್ತಾರೆ. ಯಾಕೋ ಫೋನ್ನ ರಿಸೀವ್ ಮಾಡ್ತಾನೆ ಇಲ್ವಲ್ಲ ರಾಮ್ ಅಂತ ಹೇಳ್ತಿರ್ತಾರೆ. ಅವನು ಎಲ್ಲಿ ರಿಸೀವ್ ಮಾಡ್ತಾನೆ ಬಿಡಿ, ಅದಕ್ಕೆ ಅವ್ನು ರಿಸೀವ್ ಮಾಡಲ್ಲ, ಅವ್ನು ಬರೀ ಮಾಡೋದೆಲ್ಲ ಬರೀ ಇದೇ ತಪ್ಪು ಅಂತ ಬೈತಾ ಇರ್ತಾನೆ. ಇಲ್ಲ ಇಲ್ಲ ರಾಮ್ ಬಂದೇ ಬರ್ತಾನೆ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ ಮನಸ್ಸಲ್ಲಿ ಅನ್ಕೋತಿರ್ತಾರೆ, ರಾಮ್ ಯಾವುದೇ ಕಾರಣಕ್ಕೂ ಬರಲ್ಲ, ಅವ್ನು ಬರೋದಕ್ಕೆ ನಾವು ನಾವು ಬಿಡೋದೇ ಇಲ್ಲ, ಸ್ನೇಹ ಹಾಗೆ ಲಾಕ್ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಅಂತಿರ್ತಾರೆ. ಇಲ್ಲ ಹೀಗೆಲ್ಲ ಮಾಡೋದಿಲ್ಲ, ನಮ್ಮ ರಾಮ್ ಬಂದೇ ಬರ್ತಾನೆ ಅಂತ ಕಲ್ಯಾಣಿ ಹೇಳ್ತಿರ್ತಾರೆ. ಆಗ ಇನ್ನೊಂದ್ಸಲ ಫೋನ್ನ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ ಮತ್ತು ಕಿಟ್ಟಿ ಇಬ್ಬರು ಮಾತಾಡ್ತಿರ್ತಾರೆ. ಅಲ್ಲಿ ಸ್ನೇಹಗೆ ಹೇಳಿ ನಾನು ಲಾಕ್ ಮಾಡಿದ್ದೀನಿ, ಈ ತಾಳಿಶಾಸ್ತ್ರ ಇವತ್ತಲ್ಲ ಇನ್ಯಾವತ್ತೂ ಕೂಡ ನಾನು ನಡೆಯೋದಕ್ಕೆ ಬಿಡೋದಿಲ್ಲ, ನಡೆಯೋದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಅದನ್ನು ಪ್ರೇಮ ಕೇಳಿಸ್ಕೊತಾರೆ. ಹೋ ಇದೆಲ್ಲ ನಿಮ್ಮದೇ ಬಿದುರನಾ, ಹಾಗಾದರೆ ರಾಮ್ ಬರ್ದರ ಹಾಗೆ ತಡೆದಿರೋದು ನೀವೇನಾ, ಸ್ನೇಹ ಮತ್ತು ನೀವಿಬ್ಬರು ಸೇರಿಕೊಂಡು ಇದೆಲ್ಲ ಮಾಡಿದ್ದೀರಾ, ಮಾಡ್ತೀನಿ ತಡೀರಿ ನಿಮಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪ್ರೇಮ ಆಚೆ ಹೋಗ್ತಾಳೆ. ಆಗ ಎಲ್ಲರೂ ಕೂಡ ತುಂಬಾ ಗಾಬರಿ ಆಡ್ತಾರೆ, ರಾಮ್ ಬರ್ತಾನೋ ಇಲ್ವೋ, ಈ ಶಾಸ್ತ್ರ ನಡೆಯುತ್ತೋ ಇಲ್ವೋ ಅಂತ. ಆಗ ಅಲ್ಲಿ ಬಂದಿರುವಂಥ ಜನರು ಹೇಳ್ತಿರ್ತಾರೆ, ಇವು ಏನಾಗಲ್ಲ ಬಿಡಿ ಅಮ್ಮ, ಇನ್ನೊಂದು ದಿನ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ರಾಮ್ ಬರ್ತಾನೋ ಇಲ್ವೋ, ಏನೋ ಪಾಪ ಎಮರ್ಜೆನ್ಸಿ ಕೆಲಸ ಅಂತ ಎಲ್ಲ ಕೂಡ ಹೇಳ್ತಾ ಇರ್ತಾರೆ. ಆಗ ಕಲ್ಯಾಣಿಯವರು, ಇಲ್ಲ ರಾಮ್ ಬಂದೇ ಬರ್ತಾನೆ, ಸ್ವಲ್ಪ ಏನೋ ಅರ್ಜೆಂಟು ಆಪ್ರೇಷನ್ ಇದೆ ಅಂತ ಹೇಳ್ಬಿಟ್ಟು ನಮಗೆ ಅಲ್ಲಿಂದ ಕಾಲ್ ಬಂದಿತ್ತು, ಸೊ ಹಾಗಾಗಿ ಯಾವುದೋ ಆಪ್ರೇಷನಲ್ಲಿ ಅವರು ಸಿಕ್ಕಾಕೊಂಡಿದ್ದಾರೆ, ಬಂದೇ ಬರ್ತಾನೆ ರಾಮ್ ಅಂತ ಕಲ್ಯಾಣಿ ಹೇಳ್ತಾ ಇರ್ತಾರೆ. ಎಲ್ಲಿ ಇಲ್ಲ, ಅವ್ನಿಗೆ ಯಾಕೋ ಇವತ್ತು ಬರೋದು ಸ್ವಲ್ಪ ಡೌಟು ಅಂತ ಮಹೇಶ್ವರಿ ಹೇಳ್ತಿರ್ತಾರೆ. ಆಗ ಯಾಕೆ ಹೀಗೆ ಹೇಳ್ತಿದ್ಯಾ ಅಂತ ಹೇಳ್ತಾರೆ ಶ್ರೀಧರ. ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಆಯಿತು, ನಾವೆಲ್ಲ ಇಲ್ಲಿ ಬರ್ನಿಲ್ಲ ರಾಮ್ ಶಾಸ್ತ್ರಕ್ಕೆ ಅಂತ ಟೆನ್ಷನ್ ಆಗಿದ್ದರೆ ನೀನು ಇಲ್ಲಿ ಅಪಶಕುನದ ಮಾತುಗಳನ್ನ ನುಡಿತಿದ್ಯಾ ಅಂತ ಹೇಳ್ತಾರೆ. ಆಗ ಇನ್ನೊಂದು ಕಡೆ ಪ್ರೇಮ ಬಂದ್ಬಿಟ್ಟು ಕಾಲ್ನ ಮಾಡ್ತಿರ್ತಾರೆ. ಏನಿದು ಕಾಲ್ ಕನೆಕ್ಟೇ ಆಗ್ತಿಲ್ವಲ್ಲ, ಎಷ್ಟು ಸಲ ಮಾಡಿದ್ರು, ಇದೆಲ್ಲ ಹಾ ಮಹೇಶ್ವರಿ ಇದು ಪ್ಲ್ಯಾನ್, ಇಲ್ಲಿಗೆ ಬರೆದಿರೋ ರೀತಿಯ ಸ್ನೇಹ ಮತ್ತು ಮಹೇಶ್ವರಿ ಇಬ್ಬರು ಕೂಡ ತಡೆದಿದ್ದಾರೆ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪುರೋಹಿತರು, ಕಲ್ಯಾಣಿ ಅಮ್ಮ ಬೇಗ ಟೈಮ್ ಆಯಿತು, ಇನ್ನು ಕೇವಲ ಇನ್ನು ಐದೇ ನಿಮಿಷ ಇರೋದು, ಈ ಶಾಸ್ತ್ರ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು, ಈಗ ನಿಂತರೆ ನಾನು ಸ್ವಲ್ಪ ದಿವಸ ಮಟ್ಟಿಗೆ ಯಾವುದೇ ರೀತಿ ಶಾಸ್ತ್ರಗಳು ನಡೆಯೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಈ ಜೋಡಿ ಬದಲು ಒಂದೇ ಜೋಡಿನಾದರೂ ಕೂಡ ಮಹಾದೇವ್ರಕಾರ ಸರಿ ತಾಯಿಶಾಸ್ತ್ರನ ಮಾಡಿ ಮುಗಿಸಿ ಅಂತ ಹೇಳ್ತಾರೆ. ಆಗ ಮಹೇಶ್ವರಿ ಕೂಡ ಹಾಂ ಹೌದು ಇವ್ರಿಗೆ ಶಾಸ್ತ್ರ ನಡೀಲಿ ಅಂತ ಫೋರ್ಸ್ನ ಮಾಡ್ತಿರ್ತಾರೆ. ಆಗ ಕಾವ್ಯ ಹೇಳ್ತಾರೆ, ಪ್ರೇಮ ಬಂದು ಹೇಳ್ತಾರೆ, ಇಲ್ಲ ನೀವು ಯಾರೂ ಏನು ಹೆದರ್ಕೋಬೇಡಿ, ರಾಮ್ ಬಂದೇ ಬರ್ತಾರೆ, ಇಬ್ಬರಿಗೂ ಕೂಡ ತಾಳಿಶಾಸ್ತ್ರ ನಡೆದೇ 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 ನಡೆಯುತ್ತೆ ಆಯಿತಾ ಅಂತ ಹೇಳ್ತಾ ಇರ್ತಾರೆ. ಆಗ ಮಹೇಶ್ವರಿಗೆ ತುಂಬ ಕೋಪ ಬರ್ತಿರುತ್ತೆ, ಏನಿದು ಇವಳು ಹೀಗೆ ಹೇಳ್ತಿದ್ದಾಳ ಅಂತ. ಆಗ ರಾಣಿ ಜೋರಾಗಿ ಕೂಕೊಂಬರ್ತಾಳೆ, ಅಮ್ಮ ಅಮ್ಮ ಅಂತ. ಏನಿದು ಯಾಕೆ ಹೀಗೆ ಕೂಕೊಂಬರ್ತಿದ್ಯಾ ಅಂತ ಹೇಳ್ತಾರೆ. ಡಾಕ್ಟ್ರು ಕಾರ್ ಬಂತಮ್ಮ ಅಂತ ಹೇಳ್ತಾರೆ. ಹೌದಾ, ನಿಜವಾಗ್ಲೂ? ಹೌದಮ್ಮ, ಹೌದೇ ಕಾರ್ ಬಂತು, ನಾನು ಈಗ ತಾನೇ ನೋಡಿಕೊಂಡು ಬಂದೆ ಅಂತ ಹೇಳ್ತಾರೆ. ಮಹೇಶ್ವರಿ ಏನು ಹೇಳ್ತಿದ್ಯಾ ನೀನು ಅಂತ ಹೇಳ್ತಾರೆ. ಹೌದು ಮಹೇಶ್ವರಿ ಅಮ್ಮ, ಡಾಕ್ಟ್ರ್ ಕಾರ್ ಬಂತು, ಅವರೇ ಬಂದರು, ನಾನಷ್ಟೇ ಈಗಷ್ಟೇ ನೋಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ಬಂದಿದ್ದೆ ತಡ ರಾಮ್ ಓಡ್ ಬರ್ತಾನೆ, ಅಮ್ಮ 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 ಎಲ್ಲಿ ಅಮ್ಮ ಎಲ್ಲಿ ಅಂತ ಓಡ್ ಬರ್ತಾನೆ. ಯಾಕೋ ಏನಾಯಿತು ಅಂತ ಕೇಳ್ತಿರ್ತಾರೆ ಕಲ್ಯಾಣಿ. ತಡೀರಿ ಒಂದು ನಿಮಿಷ, ಅಮ್ಮಂಗೆ ಅಮ್ಮ ಎಲ್ಲಿದ್ದೀರಾ ಅಮ್ಮ, ಹುಷಾರಾಗಿದ್ದೀರಮ್ಮ, ಏನಾಗಿದೆ ಅಂತ ಎಲ್ಲ ಕೇಳ್ತಾರೆ. ಯಾಕೋ ಯಾಕೆ ಇಷ್ಟು ಗಾಬರಿ ಆಗಿದೆಯಾ, ಏನಾಯಿತು ಹೇಳಮ್ಮ, ಇದಕ್ಕಿಂತ ಮುಂಚೆ ನೀನು ಚೆನ್ನಾಗಿದ್ಯಾ, ಇವಾಗ ಹೇಗಿದ್ಯಾ, ಈಗ ಪರವಾಗಿಲ್ಲ? ಇಲ್ಲ ಕಣೋ, ನಾನು ಚೆನ್ನಾಗೇ ಇದ್ದೀನಿ, ಇಲ್ಲೇ ಇದ್ದೀನಿ, ನನಗೇನೂ ಆಗಿಲ್ಲ ಅಂತ ಹೇಳ್ತಿರ್ತಾರೆ. ಯಾಕಿಷ್ಟು ಗಾಬರಿ ಆಗಿದೆಯಾ ನೀನು ಅಂತ ಹೇಳ್ತಾರೆ. ಹೌದಮ್ಮ, ನೀನು ನಿಜ ಹೇಳಮ್ಮ, ನಿಂಗೇನೂ ಆಗಿಲ್ಲ ತಾನೇ ಅಂತ ಹೇಳ್ತಾರೆ. ಅಯ್ಯೋ ಯಾಕಿಷ್ಟು ಗಾಬರಿ ಆಗಿದೆಯೋ, ನೀನು ಬರಲಿಲ್ಲ ಅಂತ ನಾವು ಗಾಬರಿ ಆಗಿದ್ದೀವಿ, ಈಗ ನೀನು ಬಂದು ಎಲ್ರಿಗೂ ಗಾಬರಿ ಮಾಡ್ತಿದ್ಯಲ್ಲ ಅಂತ ಹೇಳ್ತಾರೆ ಮಹಾದೇವ. ಹೌದು, ನಮಗೆ ಒಂದು ಕಾಲ್ ಬಂದಿತ್ತು ಅಂತ ಹೇಳ್ತಾರೆ ಸ್ನೇಹ. ಏನು ಏನಂತ ಕಾಲು? ಮಹೇಶ್ವರಿ ಅವರ ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಬೇಗ ಬರಬೇಕು ಅಂತ ಕಾಲ್ ಬಂದಿತ್ತು ರಿಸೆಪ್ಷನಲ್ಲಿ, ಹಾಗಾಗಿ ನಾವು ಅಲ್ಲಿಂದ ಎದ್ದು ಬೇಗ ಬಂದು ಅಂತ ಹೇಳ್ತಾರೆ. ಹೌದಾ, ಹಾಗೆಲ್ಲ ಫೋನ್ ಬಂದಿತ್ತಾ, ಈ ಥರ ಯಾರು ಫೋನ್ ಮಾಡೋಕ್ಕೆ ಸಾಧ್ಯ ಅಂತ ಕೇಳ್ತಾ ಇರ್ತಾರೆ. ಯಾರು ಕಾಲ್ ಮಾಡಿರ್ಬೋದು ಅಂತ ಎಲ್ರಿಗೂ ಸ್ವಲ್ಪ ಡೌಟ್ ಬರುತ್ತೆ. ಹೌದು ಅಮ್ಮ, ನಿಂಗೆ ಹುಷಾರಿಲ್ಲ, ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳಿದ್ರೆ ಅದಕ್ಕೋಸ್ಕರ ಬೇಗ ಬಂದೆ, ಈಗ ನಿಂಗೆ ಏನಾಗಿಲ್ಲ ತಾನೇ ಅಂತ ಹೇಳ್ತಾರೆ. ಏನಾಗಿಲ್ಲಪ್ಪ, ನಿಂಗೆ ಗಾಬರಿ ಆಗಬೇಡ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ, ನೀನು ಬಂದಿದ್ದು ಒಳ್ಳೆಯದೇ ಆಯ್ತಪ್ಪ, ಟೈಮ್ ಕೂಡ ಬೇಗ ಆದಷ್ಟು ಬೇಗ ಮೀರೋಗ್ತಿತ್ತು, ಹೋಗು ರೆಡಿ ಆಗ್ಬಿಟ್ಟು ಬರೋಗು, ಆ ಕಿಡಿಗೇಡಿಗಳು ಯಾರೇ ಇದ್ದರೂ ಅವ್ರನ್ನ ಕಂಡುಹಿಡಿಯೋಣ ಅಂತ ಹೇಳ್ಬಿಟ್ಟು ಕಿಟ್ಟಿ ಮಾತಾಡ್ತಿರ್ತಾರೆ. ಈ ಈ ಟೈಮು ಇವಾಗ ಕಂಡುಹಿಡಿಯೋದಲ್ಲ, ಆದಷ್ಟು ಬೇಗ ಶಾಸ್ತ್ರಗಳು ಮುಗಿಬೇಕು, ಕರೆಕ್ಟ್ ಟೈಮಿಗೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಆಗ ಅಲ್ಲಿ ಗೊತ್ತಾಗುತ್ತೆ ಇದನ್ನೆಲ್ಲ ಯಾರು ಮಾಡಿಸಿರೋದು ಅಂತ ಹೇಳ್ಬಿಟ್ಟು. ಆ ಗರುಡ ಅಂಥವ್ರು ಇದ್ದರೆ ಶತ್ರುಗಳು ಇಂತಹ ಕಾಟಗಳು ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪ್ರೇಮಗೆ ತುಂಬ ಖುಷಿ ಆಗ್ತಿರುತ್ತೆ, ಸದ್ಯ ಈ ತಾಳಿಶಾಸ್ತ್ರ ನಿಲ್ಲದ ನಿಲ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಆಗ ಅವಳು ಒಂದು ಪ್ಲ್ಯಾನ್ನ ಮಾಡೋದನ್ನು ನೆನ್ಸ್ಕೊತಾ ಇರ್ತಾಳೆ. ಹೌದು, ಬರ್ದಿರಂಗೆ ಮಾಡಿದಾಳೆ, ಇದಕ್ಕೊಂದು ಉಪಾಯ ಮಾಡಲೇಬೇಕು, ಅವ್ರಿಗೆ ತಕ್ಕ ಉತ್ತರ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಪ್ರೇಮ ಆ ಫೋನ್ ಫೋನ್ನ ಮಾಡ್ತಾಳೆ ಆಸ್ಪತ್ರೆಗೆ. ನಾವು ರಾಮನೆ ಅಂತ ಮಾತಾಡ್ತೀವಿ, ಆದಷ್ಟು ಬೇಗ ಬರೋಕ್ಕೇಳಿ, ಅವರ ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ಸುಳ್ಳನ್ನ ಹೇಳ್ತಾಳೆ ರಿಸೆಪ್ಷನ್ ಕೈಲಿ. ಆಗ ರಿಸೆಪ್ಷನ್ ಹೋಗ್ಬಿಟ್ಟು ಅವನೊಂದು ಮೀಟಿಂಗಲ್ಲಿ ಇದ್ದಾಗ, ಸರ್ ನಿಮ್ಮ ತಾಯಿಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೆ, ಈ ಕೂಡಲೇ ನೀವು ಮನೆಗೆ ಹೋಗಬೇಕಂತೆ ಸರ್ ಅಂತ ಹೇಳ್ತಾರೆ. ಏನು ಹಾರ್ಟ್ ಅಟ್ಯಾಕ್ ಆಗಿದೆಯಾ ಅಂತ ಸಡನ್ಲಿ ಆಗ ಅವ್ರಿಗೂ ಸ್ವಲ್ಪ ಗಾಬರಿ ಆಗುತ್ತೆ. ಆಗ ಇನ್ನು ಹೇಗೆ ಫೋನ್ ಮಾಡೋದು ಏನು ಅಂತ ಹೇಳ್ಬಿಟ್ಟು ಸ್ನೇಹ ಮತ್ತು ರಾಮ್ ಇಬ್ಬರೂ ಕೂಡ ಅಲ್ಲಿಂದ ಹೊರಟಾಗ್ತಾರೆ. ಹಾರ್ಟ್ ಅಟ್ಯಾಕ್ ಅಂದರೆ ಎಲ್ರಿಗೂ ಸ್ವಲ್ಪ ಭಯ ಅಲ್ವಾ, ಹಾಗಾಗಿ ಅಲ್ಲಿಂದ ಹೋಗ್ತಾರೆ. ಇದು ಪ್ರೇಮ ಮಾಡಿದ ಪ್ಲ್ಯಾನಿಂದ ಅವಳು ಬಚಾವಾಗ್ತಾಳೆ. ಪ್ರೇಮ ಆಗ ಅದನ್ನು ನೆನೆಸ್ಕೊಂಡು ನಗಾಡ್ತಿರ್ತಾಳೆ. ಸ್ನೇಹ, ನೀನು ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ, ಯಾವುದೇ ಕಾರಣಕ್ಕೂ ನೀನು ಇಲ್ಲಿಂದ ಹೋಗ ಹೋಗಕ್ಕೂಡ್ದು ಆಯಿತಾ ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಕಿಟ್ಟಿ, ಇಲ್ಲ ಅವ್ರು ಯಾರು ಅಂತ ಕಂಡುಹಿಡಿಲೇಬೇಕು ಅಂತ ಇನ್ನೊಂದು ಕಡೆ ಅಂತಿರ್ತಾಳೆ. ಆಗ ಕಲ್ಯಾಣಿ ಅಮ್ಮ, ಸದ್ಯಕ್ಕೆ ಇದಿಲ್ಲೇ ಇರಲಿ, ಈಗ ಶಾಸ್ತ್ರಗಳು ಮುಂದುವರಿಲಿ, ಕರೆಕ್ಟ್ ಟೈಮಿಗೆ ಬಂದಿದ್ಯಾ ಬಾ ಮಗನೇ, ರೆಡಿಯಾಗಿ ಹೋಗು ಅಂತ ಹೇಳ್ತಿರ್ತಾರೆ. ಆಗ ಮಹಾದೇವ, ನಾನಂತೂ ಅವ್ರನ್ನ ಸುಮ್ಮನೆ ಬಿಡಲ್ಲ, ಹಾರ್ಟ್ ಅಟ್ಯಾಕ್ ಅಂತ ಸುಳ್ಳು ಹೇಳಿ ನಮಗೆ ಈ ಥರ ಮೋಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೌದು ಟೈಮ್ ಆಯಿತು ಹೋಗಪ್ಪ ಅಂತ ಹೇಳ್ತಾರೆ. ಆಗ ಶ್ರೀಧರ್ ಹೋಗು ರೆಡಿ ಮಾಡಿಬಿಟ್ಟು ಕರ್ಕೊಂಬ ಅಂತ ಹೇಳ್ತಾರೆ. ಪ್ರೇಮ ಇದ್ದಳು ಸ್ನೇಹನ ಹತ್ರ ಬರ್ತಾಳೆ. ಸ್ನೇಹ ಅವರೇ, ನೀವು ಯಾವುದೇ ಕಾರಣಕ್ಕೂ ಇಲ್ಲಿಂದ ನೀವು ಹೋಗಾಗಿಲ್ಲ, ತಾಳಿ ಶಾಸ್ತ್ರನ ಮುಗಿಸ್ಕೊಂಡೆ ನೀವು ಇಲ್ಲಿಂದ ಹೋಗಬೇಕು ಆಯಿತಾ ಅಂತ ಹೇಳ್ತಾರೆ. ಆಗ ಹೆಂಗಿದೆ ನಾನು ಕೊಟ್ಟಿದ್ದ ಏಟು ಅಂತ ಕೂಡ ಪ್ರೇಮ ಸ್ನೇಹಗೆ ಸವಾಲಾಗ್ತಿರ್ತಾಳೆ. ಅದನ್ನು ಮಹೇಶ್ವರಿ ನೋಡಿ ತುಂಬಾ ಕೋಪ ಕೊಡ್ತಾರೆ. ಸರಿಯಾಗಿ ನಂಗೆ ತಿರುಗೇಟ್ ಕೊಟ್ಬಿಟ್ಟಲೆ, ನಾನಂತೂ ನಿನ್ನನ್ನು ಸುಮ್ಮನೆ ಬಿಡಲ್ಲ ಆಯಿತಾ ಅಂತ ಹೇಳ್ತಾಳೆ. ಆಗ ಕಲ್ಯಾಣಿ ಅಮ್ಮ, ಆಯಿತು ಬಾ ನೀನು ಕೂತ್ಕೋ, ಅವಳು ಶಾ ತಾಳಿಶಾಸ್ತ್ರ ಮುಗಿಸ್ಕೊಂಡು ಎಲ್ಲ ಹೋಗ್ತಾಳೆ ಅಂತ ಹೇಳ್ತಾಳೆ. ಮಹೇಶ್ವರಿ ಕೋಪ ಮಾಡ್ಕೊಂಡು ಹೋಗ್ತಿರ್ತಾರೆ. ನೀನೆಲ್ಲಿ ಹೋಗ್ತಿದ್ಯಾ ಮಹೇಶ್ವರಿ, ಟೈಮ್ ಆಗ್ತಿದೆ, ಇರು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಹೋಗಿವಂತೆ ಅಂತ ಹೇಳ್ತಾರೆ. ಆಗ ಆಂಟಿ ನಾನು ಇಲ್ಲಿಂದ ಹೋಗ್ತೀನಿ ಆಂಟಿ ಅಂದೆ. ಹೋಗ್ಬೇಡ, ಹೋದರೆ ನಾವೇ ಸೋತಂಗಾಗುತ್ತೆ, ಇಲ್ಲಿ ಅವಳು ಗೆದ್ದಿದ್ದೀನಿ ಅಂತ ಬೀಗ್ತಿದ್ದಾಳಲ್ಲ, ನೀನು ಇಲ್ಲಿಂದ ಹೋದರೆ ಎಲ್ಲನೂ ಸಹಿಸ್ಕೊಳ್ಳೋಕ್ಕಾಗ್ದಲ್ಲ ಇಲ್ಲಿಂದ ಹೊರಟೋಗಿದ್ಯಾ ಅಂತ ಹೇಳ್ತಾರೆ. ನೀನು ಅವ್ರ ಮುಂದೆ ಸೋಲ್ಬಾರ್ದು, ಧೈರ್ಯವಾಗಿರು, ಇದನ್ನೆಲ್ಲ ಫೇಸ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ರಾಮ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಬಂದು ಪಕ್ಕದಲ್ಲಿ ಕೂರಿಸ್ತಾರೆ. ಬಟ್ ರಾಮ್ಗೆ ಸ್ವಲ್ಪನೂ ಇಷ್ಟ ಇರಲ್ಲ, ಆದರೂ ಕೂಡ ಅನಿವಾರ್ಯತೆ ಕೂರಲೇಬೇಕು. ಇನ್ನೊಂದು ಕಡೆ ಮಹೇಶ್ವರಿಗೆ, ನಿನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಕಣೆ, ನನಗೆ ಈ ಥರ ಮಾಡಿದ್ಯಾ ಅಲ್ವಾ ನೀನು ಅಂತ ಹೇಳ್ತಿರ್ತಾರೆ. ನೀನೇನು ಅಷ್ಟು ಗೊತ್ತಾಗಲ್ವ ಸ್ನೇಹ, ಹಾರ್ಟ್ ಅಟ್ಯಾಕ್ ಅಂದ ತಕ್ಷಣ ನೀನು ಬಂದುಬಿಡೋದನ್ನ? ಹೌದು ಆಂಟಿ, ಅದರಲ್ಲೂ ನಿಮಗೆ ಅಂತ ಹೇಳಿದ್ರಲ್ಲ, ನಿಮಗೆ ಫೋನ್ ಮಾಡಿದರೆ ನೀವು ಹೇಗೆ ರಿಸೀವ್ ಮಾಡ್ತೀರಾ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡೋಕ್ಕೆ ಹೋಗಲಿಲ್ಲ, ಡೈರೆಕ್ಟಾಗಿ ಸಡನ್ನಾಗಿ ಅಲ್ಲಿಂದ ಹೊರಟು ಬಂದ್ಬಿಟ್ಟು, ಇಲ್ಲ ಅಂತ ಅಂದರೆ ಗಾಬರಿ ಆಯಿತು ಆಂಟಿ, ಸಾರಿ ಆಂಟಿ, ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಎಂಥ ಕೆಲಸ ಮಾಡಿದೆ, ಅವಳು ತೋಡಿದ ಗುಂಡಿಗೆ ನಮ್ಮನ್ನೇ ಬೀಳಂಗೆ ಮಾಡ್ಬಿಟ್ಟಲ್ಲ ಅಂತ ಅನ್ಕೋತಿರ್ತಾರೆ. ಇನ್ನೊಂದು ಕಡೆ ಮಹಾದೇವ ಕಾವ್ಯನ ನೋಡಿ ತುಂಬ ಖುಷಿ ಪಡ್ತಿರ್ತಾನೆ. ಏನಪ್ಪ ಇದು ಇಷ್ಟೊಂದು ಚೇಂಜಸ್ ಆಗಿದೆಯಲ್ಲ, ಸದ್ಯ ಅಮ್ಮನ್ ಅಮ್ಮ ಚ ಖುಷಿಯಾಗಿದ್ದಾರಲ್ಲ, ನಂಗೆ ಅಷ್ಟೇ ಸಾಕು ಅಂತ ಹೇಳ್ತಿರ್ತಾರೆ. ಆಗ ಪುರೋಹಿತರು ಅವರಿಬ್ರಿಗೂ ಅರಿಶಿನ ಕೊಂಬನ್ನ ಫಸ್ಟು ನಿಮ್ಮ ಹೆಂಡ್ತಿದಿರ ಕುತ್ತಿಗೆಗೆ ಕಟ್ರಪ್ಪ ಅಂತ ಹೇಳಿಬಿಟ್ಟು ಕಟ್ಟಿಸ್ತಾರೆ. ಆಗ ಕಟ್ಬೋದಾ ಕಾವ್ಯ ಅಂತ ಕೇಳ್ತಾನೆ ಮಹಾದೇವ. ಹ್ಞೂ ಆಯಿತು ಕಟ್ಟಿ ಅಂತ ಹೇಳ್ತಾರೆ. ಆಗ ಎಲ್ ಆಗ ಮಹಾದೇವಂಗೆ ತುಂಬಾ ಖುಷಿಯಾಗುತ್ತೆ. ಅಬ್ಬಾ ಎಷ್ಟು ಬೇಗ ಚೇಂಜಸ್ ಆಗಿದೆ, ಅಮ್ಮ ಖುಷಿಯಾಗಿದ್ದಾರಲ್ಲ ಸಾಕು ಅಂತ ಹೇಳ್ತಾರೆ. ಆಗ ನಿಮ್ಮ ನಿಮ್ಮ ತಾಳಿಗಳನ್ನ ಬಿಚ್ಕೊಡ್ರಮ್ಮ ಅಂತ ಕೂಡ ಪುರೋಹಿತರು ಹೇಳ್ತಾರೆ. ಆಗ ಅವರು ಫಸ್ಟ್ ಕಟ್ಟಿದಂತಹ ತಾಳಿನ ಬಿಚ್ಕೊಡ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.